ವನ್ಯಜೀವಿ ಧಾಮವಾಗಿರುವ ಕಪ್ಪತ್ತಗುಡ್ಡದ ಸುತ್ತಲಿನ ಹತ್ತು ಕಿಲೋಮೀಟರ್ ಬದಲಾಗಿ ಕೇವಲ ಒಂದು ಕಿಲೋಮೀಟರ್ ಜಾಗವನ್ನು ಸೂಕ್ಷ್ಮ ಅರಣ್ಯ ಪ್ರದೇಶವೆಂದು ಘೋಷಿಸಲು ಸರ್ಕಾರ ಮುಂದಾಗಿದೆ. ಕೂಡಲೇ ಈ ನಿರ್ಧಾರವನ್ನು ಹಿಂಪಡೆಯಬೇಕು, ಇಲ್ಲವೇ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಮುಂಡರಗಿ ತಹಸೀಲ್ದಾರ್ ಮೂಲಕ ಗದಗ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಲಾಯಿತು.
प्यार से बोलो, जोर से बोलो.
ಉತ್ತರ ಕರ್ನಾಟಕದ ಸಹ್ಯಾದ್ರಿ ಎಂದು ಪ್ರಖ್ಯಾತಿ ಹೊಂದಿರುವ ಕಪ್ಪತ್ತಗುಡ್ಡ ಹೇರಳ ಔಷಧೀಯ ಸಸ್ಯಗಳ ಖಜಾನೆಯಾಗಿದೆ. ಆದರೆ ಕಪ್ಪತ್ತಗುಡ್ಡಕ್ಕೆ ಪದೇ ಪದೇ ಗಣಿಗಾರಿಕೆಯ ಆತಂಕ ಎದುರಾಗುತ್ತದೆ. ಇದಕ್ಕೆ ಪೂರಕವೆಂಬಂತೆ ಈಗ ಸರ್ಕಾರಕ್ಕೆ ಗಣಿ ಉದ್ಯಮಿಗಳಿಂದ ಗಣಿಗಾರಿಕೆ ಪ್ರಾರಂಭಿಸಲು ಸುಮಾರು ಹದಿನೆಂಟು ಪ್ರಸ್ತಾವನೆ ಪತ್ರ ಹೋಗಿದ್ದು, ಅವನ್ನ ಅನುಮತಿ ನೀಡದೆ ಸರ್ಕಾರ ತಟಸ್ಥವಾಗಿರುವುದನ್ನು ನೋಡಿ ಪರಿಸರ ಪ್ರೇಮಿಗಳು, ಸಾರ್ವಜನಿಕರಲ್ಲಿ ಆತಂಕ ಉಂಟಾಗಿದೆ. ಮೇಲಾಗಿ ಕಪ್ಪತ್ತಗುಡ್ಡದ ಸುತ್ತಲಿನ ಹತ್ತು ಕಿಲೋಮೀಟರ್ ವ್ಯಾಪ್ತಿಯ ಪ್ರದೇಶ ಸೂಕ್ಷ್ಮ ಅರಣ್ಯ ಪ್ರದೇಶವೆಂದು ಗುರುತಿಸಲಾಗಿದೆ. ಆದರೆ ಈಗ ಸರ್ಕಾರ ಹತ್ತು ಕಿಲೋಮೀಟರ್ ಬದಲಾಗಿ ಒಂದು ಕಿಲೋಮೀಟರ್ ಜಾಗವನ್ನು ಸೂಕ್ಷ್ಮ ಅರಣ್ಯ ಪ್ರದೇಶವೆಂದು ಘೋಷಿಸಲು ಮುಂದಾಗಿದೆ. ಹೀಗಾಗಿ ಸರ್ಕಾರ ಈ ನಿರ್ಧಾರವನ್ನು ಹಿಂಪಡೆಯಬೇಕು ಎಂದು ಮನವಿ ಸಲ್ಲಿಸಲಾಯಿತು. ಅಲ್ಲದೆ ಕಬ್ಬಿಣದ ಅದಿರನ್ನು ಅರಣ್ಯ ಉತ್ಪನ್ನಗಳ ವ್ಯಾಪ್ತಿಯಿಂದ ಹೊರಗಿಡುವ ಹುನ್ನಾರಕ್ಕೂ ತೀವ್ರ ವಿರೋಧ ವ್ಯಕ್ತವಾಗಿದೆ.
ಉಳಿಸಿರಿ, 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 ಉಳಿಸಿರಿ. ನಮ್ಮ ಪರಿಸರ, ನಮ್ಮ ಕಪ್ಪತ್ತಗುಡ್ಡ, ನಮ್ಮ ಕಪ್ಪತ್ತಗುಡ್ಡ.
ಇನ್ನು ಮನವಿ ಸಲ್ಲಿಕೆಯ ವೇಳೆಯಲ್ಲಿ ಜಗದ್ಗುರು ನಾಡೋಜ ಡಾಕ್ಟರ್ ಅನ್ನದಾನೀಶ್ವರ ಮಹಾಶಿವಯೋಗಿಗಳು, ವೈಎನ್ ಗೌಡರ್, ನಾಗೇಶ್ ಹುಬ್ಬಳ್ಳಿ, ಸಿಎಸ್ ಅರಸನಾಳ್, ವಿವಿಧ ಸಂಘಟನೆಯ ಅಧ್ಯಕ್ಷರುಗಳು, ಪರಿಸರ ಪ್ರೇಮಿಗಳು, ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. Uduchappa Tigiri, nine live news, Gadag.